ಬರ್ರಿ.
ಏನ್ ಹಾಕೋದೆಲ್ಲ ಆಗೋದಿಲ್ಲ ಹೋಗೋದಿಲ್ಲ.
ಮಾಡತ್ತೀವಿ, ಮಾಡತ್ತೀವಿ. ಅದಕ್ಕೆ ನಾನು ಮಾಡತ್ತೀನಿ, ಮಾಡತ್ತೀನಿ, ಮಾಡತ್ತೀನಿ.
ಮಾಡ್ತೀವಿ, ಲೈಕ್ ಮಾಡ್ತೀವಿ, ಶೇರ್ ಲೈಕ್ ಅಡ್ಡು ಮಾಡ್ತೀವಿ.
<laughs>
ಮುಂದಕ್ಕೆ ಹೋಗ್ರಿ, ಹಂಗೆ ಮುಂದಕ್ಕ.
ಬರ್ರಿ, ಬರ್ರಿ, ಈ ಕಡೆ ಬರ್ರಿ.
ಏ ಅಣ್ಣ, ಇಲ್ಲ ಬರ್ರಿ ರೊಟ್ಟಿಗ. ಎಡ ಬರ್ರಿ. ಇಲ್ಲ ರೊಟ್ಟಿ ತೋಣ.
ಇಲ್ಲಿ ಇಲ್ಲಿ ಬಜಾಕ್ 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 ಅಜ್ಜಿಗೆ.
ಮುಂದ್ಕೋಲ ಅಣ್ಣ, ಮುಂದ್ಕೋಲ, ಮುಂದ್ಕೋಲ,
ಸ್ಲೋ ಸ್ಲೋ ಸ್ಲೋ.
ಏ, ಇಲ್ಲ ಬರ್ರಿ, ಅಲ್ಲೇ ಬರ್ರಿ, ಅಲ್ಲೇ ಅಲ್ಲೇ ದಂಡ್ಯಾಗ. ಈ ಪಾಳೆ ಕೇಳ ಎಲ್ಲ ಬರ್ರಿ ದಂಡ್ಯಾಗ. ನೀವು ನಡು ಬಂದ್ರೆ
ಹ್ಮ್.
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಬರ್ರಿ ಬರ್ರಿ, ಬರ್ರಿ, ಬರ್ರಿ. ಏನು ಏನ್ ಬೇಕು? ಹೋಲೆ. ಹೇಳಿ, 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 ಬರ್ರಿ, ಬರ್ರಿ, ಬರ್ರಿ.
ಬಾ ಈ ಕಡೆ ಬಾ.
ಬರ್ರಿ ಅಣ್ಣ.
ಹ್ಮ್.
ಮತ್ತೆ ನೀವು ಯಾರ ಕಳಲೇಸಿ ಅಂತ ನೋಡಿದ್ನಿ ಅಂದ್ರೆ ಸಿಗ್ತೀರಿ ನೋಡ್ರಿ ಕೈಯಾಗ.
ಸರಿ ಕಾಲನ್ ಸರಿ ಮಾಡ್ ಮಾಡ್. ಲೈ ಎಲ್ಲ ಇವನ ಕುರುಸಾಲೆ.
ರೊಟ್ಟಿ.
ಮಾಡ್ ಮಾಡ್. ಎಲ್ಲಿ ಕುಂತೆ ಪೂರ ಟಾಪ್ನಾಗ ಹೋಗಿ. ಏ ಬಂತು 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 ಬಂತು.
ಬಂದಿನ.
ಬಂದಿಲ್ಲ.
ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ.
ಎಲ್ಲಿ ಹೋಗಿ ಕೂತ್ರ ದೂರ ಯಾಕ? ಕರ್ಕೊಳಂತವ್ರು ಬಾರ.
ಊಟ ಮಾಡ್ಬರ್ರಿ.
ಮಾಡ್ ಮಾಡ್. ಏನದು?
ಪುಂಡಿ ಪಲ್ಯ, ಬಜ್ಜಿ, ಬಜ್ಜಿ ರೊಟ್ಟಿ, ರೊಟ್ಟಿ.
ಬಜ್ಜಿ ರೊಟ್ಟಿ.
ರೊಟ್ಟಿ, ಹುಗ್ಗಿ.
ಹುಗ್ಗಿ.
ಚಜ್ಕ.
ಚಜ್ಕ. ಮತ್ತು ನಾ ಇಲ್ರಿ ಲೇಟಾ? ಮಾಡ್ ಮಾಡ್ ಬಾಡ್ ಬಾಡ್.
ಶಿವ ನಮ. ಬೇಡ, ಮತ್ತೆ ಬೆಳಗ್ಗೆ ಸಿಗಮೇನು ಸಣ್ಣಗೆ. ಹೋರಿ. ಏನೇನು ಹಾಕೊಂಡಿಲ್ಲ? ಅನ್ನ ಪಲ್ಯ. ಓ ಬೇಡ. ಸೊ ಇವತ್ತಿನ ವಸ್ತಿ ನೋಡ್ರಿ, ಬಳುಂಡಿಗೆಯಲ್ಲಿ ಹೇಳಿದ್ನಲ್ಲ, ಬೆಳಿಗ್ಗೆಯಿಂದ ಪ್ರಾರಂಭವಾಗಿ ಇವತ್ತಿನ ಎರಡನೇ ದಿನದ ಪಾದಯಾತ್ರೆ ಇದು. ಕಡ್ಕೋಳಿಂದ ಸ್ಟಾರ್ಟ್ ಆಗಿದ್ದು ಇನ್ನು ಚಿಣಮೇರಿ ಮಹಾಂತನ ಗುಡ್ಡಕ್ಕೆ ತಲುಪುವಂಥ ಪಾದಯಾತ್ರೆ ಇದು. ಹಾಂ, ಅಲ್ಲಿ ಅಲ್ಲಿ. ಸೊ ಯಾವೆಲ್ಲ ಊರಲ್ಲಿ ವಸ್ತಿ ಆಗುತ್ತೋ ಅಲ್ಲಿನ ವಿಶೇಷತೆ, ಒಂದು ಕಡೆ ಕರಿಗಡುಬು ತುಪ್ಪ ಆಗಿರ್ಬೋದು, ಬಜ್ಜಿ ರೊಟ್ಟಿ ಆಗಿರ್ಬೋದು, ಹೀಗೆ ಅನೇಕ ವಿಶೇಷತೆಯನ್ನು ಉಳುವಂಥ ಪ್ರಸಾದ ಇರ್ತದೆ. ಹಾಗೆ ದಾರಿ ದಾರಿ ಕೂಡ ತಾವು ನೋಡಿದ್ರೆ ಲೈವಲ್ಲಿ ಪ್ರಸಾದ ಇರ್ತದೆ, ಬಾಳೆಹಣ್ಣು ಪ್ರಸಾದ, ಅನೇಕ ಹಣ್ಣು ಹಂಪಲು ಆಗಿರ್ಬೋದು, ಚುರುಮುರಿ ಆಗಿರ್ಬೋದು, ಹೀಗೆ ಎಲ್ಲವೂ ಇರುವಂಥದ್ದು. ಈ ಕಡೆ ಎಲ್ಲಿ ಬಂದ್ರಿ? ಪುನಾದಿಂದ. ನೀವು ಕಡ್ಕೊಂಡಿಂದ ಯಪ್ಪ, ಎಂತ ಮಾತಿದು ನೋಡು, ಅವ್ರು ಕಡ್ಕೊಂಡಿಂದ ಬಂದಾರತ್ತ. ಹೇ ಹೇ ಹೇ, ಅವರು ಶಾಬರಿಂದ ಬಂದಾರ ಅವರು, ನಾವು ಕಡ್ಕೊಂಡಿಂದ ಬಂದ್ವಿ. ಶಬಾಷ್. ಹೇಗೆ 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 ಹೇಗೆ.
ಇಡಬಾರ್ದು ಅದು ಉಂಡೆ. ಯಾವ್ದು ಕೆದಕ್ ಬರ್ರಿ. ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬರ್ರಿ ಅಣ್ಣ, ಬಾ, ಬಡ ಬಡ ಬರ್ರಿ. ಬಡ ಬರ್ರಿ, ಬಡ ಬಡ ಬರ್ರಿ. ಇನ್ನು ಹೀಗೆ ಅದನು. ಹೋಲಿ ಕಾಕ, ಹೋಲಿ. ಬಾ ಅಕ್ಕ, ಮುಂದಕ್ಕೆ ಬಾ. ಬರ್ರಿ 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 ಬರ್ರಿ. ನೀವು ಆ ಮುಂದೆ ನಿಂತ ಹೊಸ ಮಂದಿ ನಿಂದಿರ್ತಾರ್ರಿ.
ನಡ್ದ ಹ್ಞೂ ಸರ್.
ಹೋರಿ ಹೋರಿ, ಮುಂದಕ್ಕೆ ನೋಡ್ರಿ, ಮುಂದ್ ನೋಡ್ರಿ, ಮುಂದಕ್ಕೆ ಬರ್ರಿ. ಆಯ್, ಏನ್ ಬೇಕು? ರೊಟ್ಟಿ ರೊಟ್ಟಿ ತೋ ಇಲ್ಲಿ ಮುಂದ. ಆ ಕಡೆ ಆ ಕಡೆ ಮುರ್ದು ಹಾಕೋತ ಆ ಕಡೆ ಹೋರಿ, ನಿಂದ್ರತ ಹಿಂದ. ಬರ್ರಿ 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 ಬರ್ರಿ, ಮುಂದಕ್ಕೆ ಬರ್ರಿ, ಬರ್ತಾರೆ ಹೋರಿ. ಬರ್ರಿ ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಏ ಆಯ್ ಆಗಿ ಇಟ್ಕೊಂಡ್ ನಿಂತಂದ್ರ ಆಯ್ತನ್ ಬರ್ರಿ. ಅಣ್ಣ ಚಾಲ್ತು. ಅಲ್ಲ ಆಯ್ ಬಜಿ.
ಇಂಡಿ ಇಂಡಿ ಯಾವ ನಡ್ರಿ.
ಇಲ್ಲ ಚಾಲ್ತು.
ಈಗ ನಾ
ಬರ್ರಿ ಬರ್ರಿ ಬರ್ರಿ. ಇನ್ನೊಂದ್ ಸ್ವಲ್ಪ ತಾಕಪ್ಪ.
ಬರ್ರಿ, ನೀವು ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ.
ಏ ಸಂತಾಪ, ಊಟ ಮಾಡ್ರಿ.
ಊಟ ಮಾಡ್ರಿ.
ಏನಾಗ ಹೋಗಿ ಮಾಡು ಮಾಡು ಮಾಡ್ಬೇಕು ಸದಾ ಮಾಡ್ತೀನಿ. ಬೇಕಾದ್ರೆ ಬೆಳಿಗ್ಗೆ ಕಾಣತ್ತೆ ಇಲ್ಲಿ. ವಾವ್. ಓ ಮಾರ್ರೆ. ಹ್ಮ್.